ಭದ್ರಾ ನದಿ ತೀರದಲ್ಲಿರುವ ಪವಿತ್ರ ಶೈವ ಕ್ಷೇತ್ರವಾದ ದಕ್ಷಿಣ ಕಾಶಿ ಎನಿಸಿರುವ ಕಳಸ ಕ್ಷೇತ್ರದ ಶ್ರೀ ಕಳಶೇಶ್ವರ ಸ್ವಾಮಿಯವರ ವಾರ್ಷಿಕ ಮಹಾರಥೋತ್ಸವ ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆಯವರೆಗೂ ಕಳಸ ತಾಲೂಕಿನ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ರಥ ಬೀದಿಯಲ್ಲಿ ಸಾಗಿದ ರಥಯಾತ್ರೆಯಲ್ಲಿ ಸಹಸ್ರಾರು ಜನ ಭಕ್ತರು ರಥವನ್ನು ಭಕ್ತಿಯಿಂದ ಎಳೆದು ಭಕ್ತಿ ಪ್ರದರ್ಶಿಸಿದರು. ಈ ಸಮಯದಲ್ಲಿ ದೇವಾಲಯದ ಧರ್ಮದರ್ಶಿ ಮಂಡಳಿಯ ವೆಂಕಟಸುಬ್ಬಯ್ಯ, ಬಾಲಕೃಷ್ಣ ಭಟ್, ಕಲ್ಲಾನೆ ಸತೀಶ್, ರಂಗನಾಥ್, ಪ್ರಸನ್ನ ಹೆಬ್ಬಾರ್ ನೇತೃತ್ವ ವಹಿಸಿದ್ದರು. ಪೊಲೀಸ್ ಠಾಣಾಧಿಕಾರಿ ಭರಮಪ್ಪ ಬೆಣಗಲಿ ರಥೋತ್ಸವದ ಬಂದೋಬಸ್ತ್ ಕಾರ್ಯದ ಉಸ್ತುವಾರಿ ವಹಿಸಿದ್ದರು.